ಹಲಸಿನ ಹಣ್ಣನ್ನು ಬಳಸ್ಕೊಂಡು ಇವತ್ತೊಂದು ರುಚಿಯಾದ ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹಲಸಿನ ಹಣ್ಣನ್ನು ತರಲಿಕ್ಕೆ ಹೋಗ್ತಾ ಇದ್ದೇನೆ. ಹಲಸಿನ ಹಣ್ಣು ಬಿದ್ದಿದೆಯಾ ಅಂತ ನೋಡುವ ಅಂತ ಹೊರಟಿದ್ದು. ನೋಡಿ, ಮಳೆಗಾಲ, ತುಂಬ ತೋಡಿನಲ್ಲಿ ನೀರು ಹರಿದು ಹೋಗ್ತಾ ಇದೆ. ತುಂಬಾನೇ ಮಳೆ ಆಗಿತ್ತು ಇವತ್ತು, ಹಾಗಾಗಿ ಚೆನ್ನಾಗಿ ನೀರು ಹರಿತಾ ಇದೆ ಇದರಲ್ಲಿ. ಹೀಗೆ ಮುಂದಕ್ಕೆ ಸಾಕ್ತಾ ಹೋದರೆ ನಮ್ಮದೊಂದು ಹಲಸಿನ ಮರ ಇದೆ, ಅಲ್ಲಿ ಅಲ್ಲಿ ಹಣ್ಣು ಬಿದ್ದಿದ್ಯಾ ಅಂತ ನೋಡುವ ಅಂತ ನಾನು ಹೋಗ್ತಾ ಇದ್ದೇನೆ. ಓ, ನೋಡಿದ್ರೆ ಹಲಸಿನ ಹಣ್ಣು ಬಿದ್ದೇ ಇತ್ತು. ತುಂಬಾನೇ ಖುಷಿ ಆಯಿತು ನೋಡಿ. ತುಂಬ ಎತ್ತರದಲ್ಲಿ ಇತ್ತು, ಕೊಕ್ಕೆಯನ್ನೆಲ್ಲ ಹಾಕಿ ಎಳೆಯುವ ಹಾಗೆ ಸಹ ಇರಲಿಲ್ಲ. ತುಂಬ ಎತ್ತರದಲ್ಲಿ ಮರದ ತುದಿಯಲ್ಲಿ ಈ ಹಣ್ಣಿತ್ತು. ಬೀಳ್ತದ ಬೀಳ್ತದ ಅಂತ ದಿವಸ ಹೋಗಿ ನೋಡ್ತಾ ಇದ್ದೆ. ಇವತ್ತು ಹೋಗಿ ನೋಡುವಾಗ ಕೆಳಗಡೆ ಬಿದ್ದಿತ್ತು. ನೋಡಿ, ತುಂಬಾನೇ ಖುಷಿ ಆಯಿತು. ಚೆನ್ನಾಗಿ ಹಣ್ಣು ಕೂಡ ಆಗಿತ್ತು. ಇದನ್ನು ತಗೊಂಡು ಮನೆಯ ಕಡೆಗೆ ಹೊರಟೆ ನೋಡಿ. ಭಾರವಾಗಿದೆ, ಎತ್ತಲಿಕ್ಕೆ ಕಷ್ಟ ಆಗ್ತದೆ. ಕೈಯಲ್ಲಿ ಒಂದು ಕ್ಯಾಮ್ರಾ ಬೇರೆ ತಗೊಂಡು ಮನೆಗೆ ಬಂದು ಇದನ್ನು ಕಟ್ ಮಾಡಿ ಒಂದು ಒಳ್ಳೆಯ ರೆಸಿಪಿಯ ಮಾಡುವ ಅಂತ ಮನಸ್ಸಾಯಿತು. ಈ ಹಣ್ಣನ್ನು ನೋಡಿದ್ರೇ ತಿನ್ನಬೇಕು ಅಂತ ಆಸೆ ಆಗ್ತದೆ. ಕಲರ್ ಕೂಡ ಅಷ್ಟೇ ಚೆನ್ನಾಗಿತ್ತು, ಹಾಗೆ ಸ್ವೀಟ್ ಆಗಿತ್ತು. ಹಾಗೆ ತಿನ್ನಲಿಕ್ಕೂ ಕೂಡ ಚೆನ್ನಾಗಾಗ್ತದೆ. ಆದರೆ ಇಷ್ಟೊಂದು ಹಣ್ಣಿದೆ ಅಲ್ವಾ, ಇದರಿಂದ ಏನಾದರೂ ರೆಸಿಪಿಗಳನ್ನು ಮಾಡಲೇಬೇಕು ನಾನು. ಹಾಗೆ ಹಣ್ಣನ್ನು ತಿಂದು ಖಾಲಿ ಮಾಡೋದು ತುಂಬಾ ಕಷ್ಟ. ಹಾಗೆ ಹಸಿಯಾಗಿರುವ ಸೊಳೆಯನ್ನು ಜಾಸ್ತಿ ತಿಂದರೂ ಕೂಡ ಜೀರ್ಣ ಆಗೋದಿಲ್ಲ. ಬೇಯಿಸಿ ಮಾಡಿದಾಗ ಅದು ಸುಲಭದಲ್ಲಿ ಜೀರ್ಣ ಕೂಡ ಆಗ್ತದೆ. ಹಾಗೆ ಮಳೆಗಾಲ ಆಗಿರೋದ್ರಿಂದ ಬೇಯಿಸಿ ತಿನ್ನೋದು ಉತ್ತಮ ಅಂತ. ಈಗ ಇದರ ರೆಸಿಪಿಯನ್ನು ಮಾಡಲಿಕ್ಕೆ ಮೊದಲಿಗೆ ನಾನು ಮಿಕ್ಸಿ ಜಾರಲ್ಲಿ ಒಂದು ಕಪ್ ಆಗುವಷ್ಟು ಹಸಿ ಕಾಯಿ ತುರಿಯನ್ನು ಹಾಕ್ಕೊಂಡು ಒಂದು ಐದಾರು ಏಲಕ್ಕಿಯನ್ನು ಹಾಕಿ ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೇನೆ. ರುಬ್ಬಿರೋದನ್ನು ಜರಡಿಯಲ್ಲಿ ಹಾಕಿ ಕಾಯಿ ಹಾಲನ್ನು ತೆಕ್ಕೊಳ್ತೇನೆ. ಇದಕ್ಕೆ ಕಾಯಿ ಹಾಲು ನೀವು ಎಷ್ಟು ಹಾಕಿದರೂ ಕೂಡ ಚೆನ್ನಾಗಾಗ್ತದೆ, ಪರಿಮಳ ಭರಿತವಾಗಿರ್ತದೆ, ರುಚಿಯು ಕೂಡ ಜಾಸ್ತಿ ಆಗ್ತದೆ ಕಾಯಿ ಹಾಲನ್ನು ಹಾಕೋದ್ರಿಂದ. ಗಟ್ಟಿಯಾಗಿರುವ ಕಾಯಿ ಹಾಲನ್ನು ತೆಕ್ಕೊಂಡು ಮತ್ತೆ ಪುನಃ ಮಿಕ್ಸಿ ಜಾರಿಗೆ ಅದೇ ಕಾಯಿಯನ್ನು ಹಾಕಿ ಮತ್ತೆ ಸ್ವಲ್ಪ ನೀರನ್ನು ಹಾಕಿ ಎರಡನೇ ಬಾರಿಯ ಕಾಯಿ ಹಾಲನ್ನು ಕೂಡ ನಾನು ತೆಗೆದುಕೊಂಡಿದ್ದೇನೆ. ಸಾಮಾನ್ಯವಾಗಿ ನನ್ನ ರೆಸಿಪಿಯನ್ನು ನೋಡೋರಿಗೆ ಗೊತ್ತಿರ್ಬೋದು, ಯಾವಾಗಲೂ ಯಾವ ರೆಸಿಪಿ ಅಂತ ಹೇಳಿಯೇ ನಾನು ಸ್ಟಾರ್ಟ್ ಮಾಡೋದು. ಇವತ್ತೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ರೆಸಿಪಿಯನ್ನು ಸಸ್ಪೆನ್ಸ್ ಆಗಿ ಇಟ್ಕೊಂಡು ಈ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ಕಾಯಿ ಹಾಲನ್ನು ತೆಗೆದಾದ ನಂತರ ಮಿಕ್ಸಿ ಜಾರಲ್ಲಿ ನೆನೆಸಿಟ್ಟಿರುವಂತಹ ಅಕ್ಕಿಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಅಕ್ಕಿ ಒಂದು ಕಾಲು ಕಪ್ಪು ಅಕ್ಕಿಯನ್ನು ನೆನೆಸಿಟ್ಟಿರೋದು ಅಷ್ಟೇ, ತುಂಬ ಏನು ಬೇಕಾಗೋದಿಲ್ಲ ಇದಕ್ಕೆ. ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸಿ ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಕೊಳ್ಬೇಕು, ತುಂಬ ನೀರಾಗಿ ರುಬ್ಬೋದು ಬೇಡ. ನಂತರ ಒಂದು ಪಾತ್ರೆಯಲ್ಲಿ ಅರ್ಧ ಲೀಟರ್ ಆಗುವಷ್ಟು ನೀರನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅಕ್ಕಿ ಹಾಕಿದ ಕಪ್ಪಲ್ಲಿಯೇ ಅಕ್ಕಿಯಷ್ಟೇ ಪ್ರಮಾಣದಲ್ಲಿ ಬೆಲ್ಲವನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಸಿಹಿ ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಳ್ಬೇಕು. ಬೆಲ್ಲ ಹಾಕಿದ ನಂತರ ನೀರು ಚೆನ್ನಾಗಿ ಕುದಿ ಬಂದು ಬೆಲ್ಲ ಎಲ್ಲ ಕರಗಿದೆ ಅನ್ನುವಾಗ ಮಾಡಿಟ್ಟಿರುವಂತಹ ಅಕ್ಕಿಯ ಹಿಟ್ಟನ್ನು ತುರುಮಣೆಯಲ್ಲಿ ಹಾಕಿ ಈ ರೀತಿಯಾಗಿ ತಿಕ್ಕಿ ತಿಕ್ಕಿ ಡ್ರಾಪ್ ಡ್ರಾಪ್ ಆಗಿ ಬೀಳುವ ಹಾಗೆ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಮಾಡೋದ್ರಿಂದ ಸಣ್ಣ ಸಣ್ಣ ಬೂಂದಿ ಕಾಳು ರೀತಿಯಲ್ಲಿ ಬೀಳ್ತದೆ, ಅದು ಚೆನ್ನಾಗಾಗ್ತದೆ ಅಂತ ಈ ರೀತಿಯಲ್ಲಿ ಮಾಡ್ತಾ ಇದ್ದೇನೆ. ಪರಡಿ ಪಾಯಸ ಅಂತ ಮಾಡ್ತಾರೆ ನಮ್ಮೂರಲ್ಲಿ, ಆ ವಿಧಾನದಲ್ಲಿ ನಾನು ಇದನ್ನು ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ ಬೆಲ್ಲದ ನೀರಿನಲ್ಲಿ ಅಕ್ಕಿ ರುಬ್ಬಿರೋದನ್ನು ಹಾಕಬೇಕು. ನೀರು ಕುದಿ ಬಂದ ನಂತರವೇ ನಾವು ಅದನ್ನು ಹಾಕಬೇಕು, ಇಲ್ಲಾಂದರೆ ಅಕ್ಕಿಯ ಹಿಟ್ಟು ಕರಡಿ ಹೋಗ್ತದೆ. ಈಗ ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ ಮುತ್ತು ಮುತ್ತಿನ ಹಾಗೆ. ಬೂಂದಿ ಜಾರಿದ್ರೆ ಅದರಲ್ಲೂ ಕೂಡ ಹಾಕಿ ಮಾಡ್ಕೊಳ್ಬೋದು. ಒಂದು ಐದು ನಿಮಿಷ ಕುದಿಸಿದ ನಂತರ ಕಟ್ ಮಾಡಿರುವಂತಹ ಹಲಸಿನ ಸೊಳೆಗಳನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಹತ್ತು ಹನ್ನೆರಡು ಸೊಳೆಗಳನ್ನು ಹಾಕ್ಕೊಂಡಿದ್ದೇನೆ ನಾನಷ್ಟೇ. ನಂತರ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಅದಕ್ಕೆ ಸೇರಿಸ್ಕೊಂಡಿದ್ದೇನೆ. ಅಕ್ಕಿಯ ಹಿಟ್ಟನ್ನು ರುಬ್ಬಿರೋದಿದೆಯಲ್ಲ ಅದನ್ನು, ಆಗ ಬೇಗನೆ ಥಿಕ್ನೆಸ್ ಆಗ್ತದೆ. ನೋಡಿ ಈಗ ದಪ್ಪ ಆಗ್ತಾ ಬಂದಿದೆ ಇದು. ಚೆನ್ನಾಗಿ ಕುದಿ ಬರಬೇಕು, ಹಲಸಿನ ಹಣ್ಣೆಲ್ಲ ಮೆತ್ತಗೆ ಬೇಯಬೇಕು. ಚೆನ್ನಾಗಿ ಕುದಿ ಬರ್ತಾ ಇದೆ, ಒಳ್ಳೆ ಕ್ರೀಮಿ ಟೆಕ್ಸ್ಚರಲ್ಲಿ ರೆಡಿ ಆಗ್ತಾ ಇದೆ. ಹಲಸಿನ ಹಣ್ಣೆಲ್ಲ ಬೆಂದು ಬಂದ ನಂತರ ತೆಗೆದಿಟ್ಟಿರುವಂತಹ ಕಾಯಿಯ ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ಸಾಮಾನ್ಯವಾಗಿ ಹಲಸಿನ ಹಣ್ಣಿನ ಪಾಯಸಕ್ಕೆ ಅಕ್ಕಿಯನ್ನು ರುಬ್ಬಿ ಹಾಗೆ ಹಾಕಿ ಮಾಡ್ತೇವೆ. ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಪರಡಿಯ ಪಾಯಸದ ರೀತಿಯಲ್ಲಿ ಮಾಡ್ಕೊಂಡಿದ್ದೇನೆ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಿದ್ದೇನೆ. ಹಾಗೆ ಒಂದು ನಾಲ್ಕು ಲವಂಗವನ್ನು ಕೂಡ ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಕುದಿ ಬರಬೇಕು, ತುಂಬ ಹೊತ್ತು ಕುದಿಸಬಾರ್ದು. ಕಾಯಿ ಹಾಲನ್ನು ಹಾಕಿದ ನಂತರ ಚೆನ್ನಾಗಿ ಒಂದು ಕುದಿ ಬಂದರೆ ರುಚಿಯಾದ ಪಾಯಸ ರೆಡಿ ಆಗ್ತದೆ. ಮಧ್ಯೆ ಮಧ್ಯೆ ಕೈ ಆಡ್ತಾ ಇರಬೇಕು. ನಾವು ಅಕ್ಕಿಯನ್ನು ಹಾಕಿರೋದ್ರಿಂದ ತಳ ಕೂತ್ಕೊಳ್ಳುವ ಸಾಧ್ಯತೆ ಇರ್ತದೆ, ಮಗ್ಚ್ತಾನೇ ಇರಬೇಕು. ಚೆನ್ನಾಗಿ ಕುದಿ ಬಂದಿದೆ, ಉರಿಯನ್ನು ಆಫ್ ಮಾಡ್ತಾ ಇದ್ದೇನೆ. ಪಾಯಸವನ್ನು ಸರ್ವ್ ಮಾಡ್ತಾ ಇದ್ದೇನೆ. ಘಮ ಘಮ ಪರಿಮಳ ಮನೆ ತುಂಬ ಬರ್ತಾ ಇರ್ತದೆ. ಖಂಡಿತ ಹಲಸಿನ ಹಣ್ಣು ಇದ್ದಾಗ ಈ ರೆಸಿಪಿಯನ್ನು ಟ್ರೈ ಮಾಡಿ. ಜಾಸ್ತಿ ಹಣ್ಣು ಕೂಡ ಬೇಕಂತ ಇಲ್ಲ, ಒಂದು ಹತ್ತನ್ನೆರಡು ಸೊಳ್ಳೆ ಇದ್ರೂ ಕೂಡ ನೀವು ಈ ಪಾಯಸವನ್ನು ಮಾಡ್ಬೋದು. ಮೇಲ್ಗಡೆಯಿಂದ ತುಪ್ಪ ಹಾಕಿ ತಿಂದ್ರಂತೂ ಆಹಾ ಚೆನ್ನಾಗಿರ್ತದೆ. ಖಂಡಿತ ಟ್ರೈ ಮಾಡ್ತೀರಾ ಅಲ್ವಾ? ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.